ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆದಂತ ವಿಚಾರಗಳು ನಡೀತಾ ಇದೆ. ಅಂಡ್ ಎಸ್ಪೆಷಲಿ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಒಂದು ಇರಲಿದೆ. ಅದೇನಪ್ಪ ಟ್ವಿಸ್ಟ್ ಅಂದ್ರೆ, ಈಗಾಗಲೇ ನಿನ್ನೆ ಎಪಿಸೋಡ್ ನೀವೆಲ್ಲರೂ ನೋಡಿದ್ರೆ, ನಿನ್ನೆ ಎಪಿಸೋಡ್ ನಲ್ಲಿ ಟಾಸ್ ನ ಗೆದ್ದಂತ ಬ್ಲೂ ತಂಡ ಏನಿದೆ ಒಮ್ಮತದಿಂದ ಒಬ್ಬ ಕಂಟೆಸ್ಟೆಂಟ್ ನ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಮಾಡೋದ್ರಲ್ಲಿ ವಿಫಲರಾಗಿದೆ. ಸೊ ಈ ಒಂದು ವಾರದ ಕ್ಯಾಪ್ಟನ್ಸಿ ರೇಸ್ಗೆ ಎಕ್ಸ್ಪೆಕ್ಟ್ the unexpected twist ಅನ್ನೋ ತರ ಬಿಗ್ ಬಾಸ್ ಅವರು ಈಗ ಏನು ಆ ಒಂದು ಅರ್ಹತೆಯನ್ನು ಕಳ್ಕೊಂಡಿದ್ರು ಅಥವಾ ಆಯ್ಕೆನ ಕಳ್ಕೊಂಡಿದ್ರು ಬ್ಲೂ ಹೌಸ್ ಅವರು, ಆ ಒಂದು ಬ್ಲೂ ಹೌಸ್ ತಂಡಕ್ಕೆ ಈಗ ಎದುರಾಳಿ ತಂಡದಿಂದ ಒಬ್ಬ ಕಂಟೆಸ್ಟೆಂಟ್ ನ ಕ್ಯಾಪ್ಟನ್ಸಿ ಆಯ್ಕೆಗೆ ಸೆಲೆಕ್ಟ್ ಮಾಡುವಂತ ಅಧಿಕಾರವನ್ನ ನೀಡಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನೀವು ಏನ್ ನೋಡ್ಬೋದು ಅಂದ್ರೆ, ಬ್ಲೂ ಹೌಸ್ ನ ಕಂಟೆಸ್ಟೆಂಟ್ ಗಳು ಎದುರಾಳಿ ತಂಡದ ಕೆಂಪು ತಂಡದ ಕಂಟೆಸ್ಟೆಂಟ್ ಗಳಿಂದ ಒಬ್ಬರನ್ನ ಯಾರಾದ್ರೂ ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಮಾಡಬೇಕು. ಇದುವರೆಗೂ ಅವ್ರು ಆಡಿದಂತ ಆಟದನ್ನ ಎಲ್ಲ ಕ್ಲಿಯರ್ ಕಟ್ ಆಗಿ ನೋಡ್ದ ನೋಡಿರುವಂತ ಬ್ಲೂ ಹೌಸ್ ಅವರು ಒಂದು ಒಳ್ಳೆ ರೀಸನ್ ನ ನೀಡಿ ಯಾಕೆ ಅವ್ರ ಅರ್ಹತೆ ಇದ್ದಾರೆ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಅವ್ರು ಪಾಲ್ಗೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಒಳ್ಳೆ ರೀಸನ್ ನೀಡಿ ಅವ್ರನ್ನ ಆಯ್ಕೆ ಮಾಡುವಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಇದು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಅಲ್ಲಿ ಟಾಸ್ಕ್ ಗೆದ್ದು ಅಷ್ಟೆಲ್ಲ ಕಷ್ಟ ಬಿದ್ದಂತ ಬ್ಲೂ ಹೌಸ್ ಅವರು ಈಗ ಎದುರಾಳಿ ತಂಡದವ್ರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಕಳ್ಸಿಕೊಡುವಂತಹ ಒಂದು ಟಾಸ್ಕ್ ನ ನೀಡಿದ್ದಾರೆ ಬಿಗ್ ಬಾಸ್ ಅವರು. ಈ ಒಂದು ರೇಸ್ ನಲ್ಲಿ ಆ, ಸೂರಜ್ ಅವರ ಕೈ ಬಿಟ್ಟಿದ್ದಾರೆ ರಾಶಿಕಾ ಅವರು. ಈಗಾಗಲೇ ಲೈವ್ ನಲ್ಲಿ ನಾನು ನೋಡ್ಕೊಂಡ್ ಮಾತಾಡ್ತಾ ಇದ್ದೀನಿ. ರಾಶಿಕಾ ಅವರು ಅಭಿ ಅವರ ಹೆಸರು ತಗೊಂತಾ ಇದ್ದಾರೆ ಒಂದ್ ಕಡೆ, ರಾಶಿಕಾ ಅವರು ಅಭಿ ಅವರ ಹೆಸರು ತಗೊಂತಾ ಇದ್ರೆ, ಇನ್ನೊಂದ್ ಕಡೆ ಸೂರಜ್ ಅವರ ಫೇಸು ಒಂಥರ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ರೆ. ತುಂಬಾ ಅಂದ್ರೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋದು ಈ ಒಂದು ಎಪಿಸೋಡ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಾವು ಈಗ ಕಳೆದ ವಾ- ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆದಾಗಿಂದ ನೋಡ್ತಾ ಇದೀವಿ, ರಾಶಿಕಾ ಅವರು ಸೂರಜ್ ಅವ್ರ ಜೊತೆ ಒಂಥರ ಲವ್ ಟ್ರ್ಯಾಕ್ ನಡೆಸ್ತಾ ಇದ್ದಾರೆ, ಅವ್ರದೇ ಆದಂತಹ ಒಂದು ಬಾಂಡ್ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಕ್ಯಾಪ್ ಕ್ಯಾಪ್ಟನ್ಸಿ ಓಟ ಅಂತ ಬಂದಾಗ ಈಗ ಏನು ಬ್ಲೂ ತಂಡದವರು ಸೆಲೆಕ್ಟ್ ಮಾಡ್ಬೇಕಾಯ್ತು ರೆಡ್ ತಂಡದ ಒಬ್ಬ ಕಂಟೆಸ್ಟೆಂಟ್ ನ. ಆ ಒಂದು ವಿಚಾರದಲ್ಲಿ ರಾಶಿಕಾ ಅವರು ಸೂರಜ್ ಅವರ ಹೆಸರು ತಗೊಂಡಿದ್ರ ಬದಲಿಗೆ ಅಭಿ ಅವರ ಹೆಸರು ತಗೊಂಡಿದ್ದಾರೆ. ಅಭಿ ಅವ್ರ ಕ್ಯಾಪ್ಟನ್ಸಿ ಆದ್ರೆ ಒಳ್ಳೆ ರೀತಿ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಸೂರಜ್ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ರಾಶಿಕಾ ಅವ್ರ ಮೇಲೆ ಬೇಜಾರಾಗ್ಬೋದು. ಸೊ ರಾಶಿಕಾ ಮತ್ತೆ ಸೂರಜ್ ಅವ್ರ ಮಧ್ಯೆ ಬಿರುಕು ಬರ್ಬೋದು ಈ ಒಂದು ಎಪಿಸೋಡ್ ನಲ್ಲಿ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಪರ್ಸನಲ್ ಏನು ನಿಮ್ಮ ಫೀಲಿಂಗ್ ಏನಿರ್ಬೋದು ಈ ಒಂದು ಆಯ್ಕೆ ಕುರಿತಾಗಿ ಅಂದ್ಬಿಟ್ಟು ನೀವು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಂತರ ಲೈವ್ ನಲ್ಲಿ ಇನ್ನೇನಪ್ಪ ನಡೀತು ಅಂದ್ರೆ, ಗಿಲ್ಲಿ ಅವರು ನಾನ್ ಬಂದು ನನ್ಗೆ ನಿಮ್ಗೆ ವೋಟ್ ಮಾಡ್ತೀನಿ, ನನ್ನ ಕೇಳ್ಕೊಳ್ಳಿ, ನಿಮ್ಮ ರೀಸನ್ ಹೇಳಿ, ನಿಮ್ಗೆ ನಾನು ಏನಕ್ಕೆ ವೋಟ್ ಮಾಡ್ಬೇಕು ಅಂತ ಎಲ್ಲ ಕಂಟೆಸ್ಟೆಂಟ್ ಗಳ ರೆಡ್ ತಂಡದವ್ರನ್ನ ಕೇಳ್ತಾ ಇದ್ರೆ ಯಾರು ಸಹ ಗಿಲ್ಲಿ ಅವ್ರ ಹತ್ರ ಬಂದು ಮಾತಾಡೋದಕ್ಕೆ ಪ್ರಯತ್ನ ಮಾಡ್ಲಿಲ್ಲ. ಕೇವಲ ಅಭಿ ಅವ್ರು ಬಂದು ಮಾತ್ರ ನಾನು ಯಾಕೆ ಕ್ಯಾಪ್ಟನ್ಸ್ ಆಗೋದಕ್ಕೆ ನನ್ಗೆ ಅರ್ಹತೆ ಇದೆ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ರು. ಮೇ ಬಿ ಅಲ್ಲಿ ರೆಡ್ ತಂಡದ ಕಂಟೆಸ್ಟೆಂಟ್ ಗಳ ಮೈಂಡ್ ಅಲ್ಲಿ ಯಾವುದೇ ಕಾರಣಕ್ಕೂ ಗಿಲ್ಲಿ ಕಾವ್ಯಗೆ ಬಿಟ್ಟು ಹೊರಗಡೆ ಯಾರಿಗೂ ವೋಟ್ ಹಾಕೋದಿಲ್ಲ, ಕಾವ್ಯನೇ ಸೆಲೆಕ್ಟ್ ಮಾಡ್ತಾನೆ ಕ್ಯಾಪ್ಟನ್ಸಿ ರೇಸ್ಗೋಸ್ಕರ ಅಂತ ಒಂದು ಭಾವನೆ ಇರ್ಬೋದು. ಸೊ ಅದರಿಂದ ಬೇರೆ ಕಂಟೆಸ್ಟೆಂಟ್ ಗಳು ಯಾರು ಬಂದು ಗಿಲ್ಲಿ ಅವ್ರ ಹತ್ರ ಅಷ್ಟೊಂದು ಡಿಸ್ಕಷನ್ ಮಾಡ್ಲಿಲ್ಲ, ನಮ್ಗೆ ವೋಟ್ ಹಾಕಿ ಅನ್ನೋ ತರ. ಬಟ್ ಅಭಿ ಅವ್ರು ಬಂದ್ಬಿಟ್ಟು ತುಂಬಾ ಹೊತ್ತು ಲಾಂಗ್ ಆದಂತ ಕಾನ್ವರ್ಸೇಷನ್ ಮಾಡ್ತಾ ಇದ್ರು ಗಿಲ್ಲಿ ಅವ್ರ ಜೊತೆ, ತಾನೇನಕ್ಕೆ ಕ್ಯಾಪ್ಟನ್ ಆಗ್ಬೇಕು ಬಿಗ್ ಬಾಸ್ ಮನೆಗೆ ಅನ್ಕೊಂಡಿದೀನಿ, ಮತ್ತೆ ಯಾಕೆ ತಾನು ಡಿಸರ್ವಿಂಗ್ ಇದಾನೆ ಅಂದ್ಬಿಟ್ಟು ತುಂಬಾ ಲಾಂಗ್ ಆದಂತ ಒಂದು ಡಿಸ್ಕಷನ್ ಮಾಡ್ತಾ ಇದ್ರು.
ಇನ್ನೊಂದು ಕಡೆ ಇದಕ್ಕೂ ಮುಂಚೆ ಬಿಗ್ ಬಾಸ್ ಅವ್ರು ನೀಡಿದಂತ ಟಾಸ್ಕ್ ಏನಪ್ಪಾ ಅಂದ್ರೆ ಮನೆ ಮಂದಿಗೆ ಅಂದ್ರೆ ಧೈರ್ಯ ಅನ್ನೋದು ಕುರಿತಾಗಿ ಮಾತಾಡ್ಬೇಕಾಯ್ತು, ಮನೆ ಕಂಟೆಸ್ಟೆಂಟ್ಗಳು ವಾದ ಮಾಡ್ಬೇಕಾಯ್ತು. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಏನು ಕಾವ್ಯ ಮತ್ತೆ ಜಾನ್ವಿ ಅವ್ರು ಕಾಲ್ ಎಳಿತಾ ಇದ್ರು. ಅಲ್ಲಿ ನೀಡಿದಂತ ಟಾಪಿಕ್ ಬೇರೆ, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಅಲ್ಲಿ ಪ್ರಾಂಶುಪಾಲರಾದಂತ ಏನ್ ರಘು ಅವರು ಇದ್ದಾರೆ ಅವ್ರಿಗೆ ಅದ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದಂತ ರೀಸನ್ಸೇ ಬೇರೆ, ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದಂತ ಮಾತುಗಳೇ ಬೇರೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರು ಆ ಒಂದು ಟಾಪಿಕ್ ನಲ್ಲಿ ಸಂಬಂಧನೇ ಇಲ್ದಿರೋ ಅಂದೇ ತಗೊಂಬಂದು ಬಕೆಟ್ ಅನ್ನೋದಾಗ್ಲಿ, ಸೌಟ್ ಅನ್ನೋದಾಗ್ಲಿ, ಪದ ಬಳಕೆಗಳನ್ನ ಯೂಸ್ ಮಾಡ್ಕೊಂಡು ನಾವ್ ಎಷ್ಟೆಷ್ಟೋ ನೋಡ್ಕೊಂಡ್ ಬಂದ್ಬಿಟ್ಟಿದ್ವಿ, ಯಾರಿಗೂ ಯಾರಿಗೋ ಭಯ ಬಿದ್ದಿಲ್ಲ, ಇಲ್ಲೆಲ್ಲ ಭಯ ಬೀಳ್ತೀವಿ ಅನ್ನೋದಾಗ್ಲಿ, ಇಲ್ಲ ಸ- ಸಂಬಂಧನೇ ಇಲ್ದಿರೋ ಟಾಪಿಕ್ ಅಲ್ಲಿ ಸಂಬಂಧನೇ ಇಲ್ಲ ಇಲ್ದಿರೋ ಒಂದು ವರ್ಡ್ಗೆ ತಗೊಂಬಂದು ಬೇರೆ ಏನೇನೋ ಮಾತಾಡ್ತಾ ಇದಾರೆ ಅಶ್ವಿನಿ ಗೌಡ ಅಂತ ನನಗನ್ನಿಸ್ತು. ಎಲ್ಲೊಂದ್ ಕಡೆ ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ತುಂಬಾನೇ ಈಗೋ ತರ ಮಾತಾಡ್ತಾ ಇದಾರೆ ಅಶ್ವಿನಿ ಗೌಡ ಅಂತ ನನಗನ್ನಿಸ್ತಾ ಇದೆ. ಇವತ್ತು ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ ನಲ್ಲಿ ಈ ಒಂದು ಆ, ಏನು ಇದು ಕಾನ್ವರ್ಸೇಷನ್ ಆಯ್ತು, ಇದನ್ನ ಪ್ಲೇ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಬಟ್ ಲೈವ್ ನಲ್ಲಿ ನೋಡಿರುವಂತ ವೀಕ್ಷಕರು ಯಾರಿದ್ರೆ ಅವ್ರು ವಿಡಿಯೋ ಮಾಡ್ತಾ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಯಾಕೆ ನಾನು ಈ ಮಾತು ಹೇಳ್ತಾ ಇದೀನಿ ಅಂತ. ಯಾಕೆ ಅಂದ್ರೆ ಅಲ್ಲಿ ಪ್ರಾಂಶುಪಾಲರಾದಂತ ರಘು ಅವರು ನೀಡಿದಂತ ಟಾಪಿಕ್ ಬೇರೆ ಆಯಿತು, ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳೆಲ್ಲರೂ ಅವ್ರು ಕೊಡ್ತಾ ಇದ್ದಂತ ಉತ್ತರನೇ ಬೇರೆ ಆಗಿತ್ತು. ಸೊ ಆ ಒಂದು ಟಾಪಿಕ್ ನಲ್ಲಿ ಆ ಒಂದು ಕಾನ್ವರ್ಸೇಷನ್ ಅಲ್ಲಿ ಇಲ್ಲಿ ಜಾನ್ವಿ ಅವ್ರನ್ನಾಗ್ಲಿ ಕಾವ್ಯ ಅವ್ರನ್ನಾಗ್ಲಿ ಉದಾಹರಣೆ ತಮ್ಮೊಂದು ಸ್ನೇಹದ ಹೆಸರಲ್ಲಿ ಬಕೆಟ್ ಹಿಡಿತಾರೆ, ಇಲ್ಲ ಅಂದ್ರೆ ಸ್ನೇಹದ ಹೆಸರಲ್ಲಿ ಸೌಟ್ ಆಗಿ ಯೂಸ್ ಮಾಡ್ಕೊಳ್ತಾರೆ. ಆ, ನಾನು ಎಷ್ಟೋ ನೋಡ್ಕೊಂಡ್ ಬಂದ್ಬಿಟ್ಟಿದೀನಿ, ಇಷ್ಟಕ್ಕೆಲ್ಲ ಭಯ ಬೀಳ ಅನ್ನೋದಾಗಿರ್ಬೋದು, ಬೇರೆಯವ್ರ ವಿಚಾರದಲ್ಲಿ ತುಂಬಾ ರಾಂಗ್ ಆಗಿ ಮಾತಾಡ್ತಾರೆ ಅನ್ನೋದಾಗಿರ್ಬೋದು, ಇವೆಲ್ಲ ಟಾಪಿಕ್ ಬೇಕಾಗಿಲ್ಲ. ಈಗೇನು ಅಶ್ವಿನಿ ಗೌಡ ಅವ್ರಿಗೆ ಜಾನ್ವಿ ಅವ್ರ ಮಧ್ಯೆ ಜಗಳ ಆಗಿತ್ತು, ಅದನ್ನ ಆಗ ಅಲ್ಲಿಗೆ ನಿಲ್ಲಿಸ್ಬೇಕಾಯ್ತು. ಜಾನ್ವಿ ಅವ್ರು ಇವಾಗ ಆ ಒಂದು ಟಾಪಿಕ್ಸ್ ನ ಬಗ್ಗೆ ಮಾತಾಡ್ತಾ ಇಲ್ಲ. ಎಲ್ಲೊಂದ್ ಕಡೆ ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆ ಒಂದಾಗೋದಕ್ಕೆ ಪ್ರಯತ್ನ ಮಾಡ್ತಾರಂಗೆ ನಮ್ಗೆ ಎಪಿಸೋಡ್ಸ್ ನಲ್ಲೂ ಕಾಣಿಸ್ತಾ ಇದೆ, ಲೈವ್ ನಲ್ಲೂ ಕಾಣಿಸ್ತಾ ಇದೆ. ಬಟ್ ಅಶ್ವಿನಿ ಗೌಡ ಅವರು ಪು- ತುಂಬಾ ಪರ್ಸನಲ್ ಆಗಿ ಜಾನ್ವಿ ಅವ್ರ ಮಧ್ಯೆ ತುಂಬಾ ಅಂದ್ರೆ ತುಂಬಾ ದ್ವೇಷ ಇರೋ ತರನೇ ಇನ್ನ ಅವ್ರನ್ನ ಒಂಥರ ಟಾಂಟ್ ಮಾಡೋ ತರ ಹಿಂದೆ ಮಾತಾಡೋ ತರನೇ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಕಾವ್ಯ ಅವ್ರ ವಿಚಾರದಲ್ಲಿ ಇವತ್ತು ನೀವು ಆಗ್ಲೇ ಪ್ರೋಮೋದ ರಿವ್ಯೂ ಎಲ್ಲ ನೋಡಿದೀರಾ ಅನ್ಕೋತಾ ಇದೀನಿ, ನನ್ನ ಚಾನಲ್ ಅಪ್ಲೋಡ್ ಮಾಡಿರೋ. ಸೊ ಪ್ರೋಮೋದಲ್ಲಿ ಕಾವ್ಯ ವರ್ಸಸ್ ಅಶ್ವಿನಿ ಗೌಡ ಏನಿತ್ತು ಆ ಒಂದು ಟಾಪಿಕ್ ನ ಕುರಿತಾಗಿ ಸಹ ಇಲ್ಲಿ ಒಂಥರ ಟಾಂಟ್ ಮಾಡೋ ತರ ಮಾತಾಡ್ತಾ ಇದ್ದಾರೆ. ಅವ್ರಲ್ಲದೆ ಇರೋದನ್ನ ಅವ್ರು ಹೇಳ್ತಾ ಇದಾರೆ ಅನ್ನೋ ತರ ಇಲ್ಲಿ ಕಾನ್ವರ್ಸೇಷನ್ಸ್ ಎಲ್ಲ ನಡೀತಾ ಇತ್ತು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಸಹ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಈಗಾಗಲೇ ಕ್ಯಾಪ್ಟನ್ಸಿ ಕಂಟೆಂಡರ್ ರೇಸ್ ನಲ್ಲಿ ಧನುಷ್ ಅವರು ಇದ್ದಾರೆ. ಅಂಡ್ ಇನ್ನೊಂದ್ ಕಡೆ ಈಗಾಗಲೇ ಏನು ಫಸ್ಟ್ ಕ್ಯಾಪ್ಟನ್ ಆದಂತ ರಘು ಅವ್ರಿಗೆ ಆಫರ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು, ಮೊದಲನೇ ಮನೆ ಕಂಟೆ ಕ್ಯಾಪ್ಟನ್ ಆಗುವಂತ ರಘು ಅವರಿಗೆ ನೆಕ್ಸ್ಟ್ ವೀಕ್ ಸಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಆಡುವಂತ ಅವಕಾಶ ಇತ್ತು. ಸೊ ಅವರಿಬ್ರು ಈಗಾಗಲೇ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಇದ್ದಾರೆ. ಸೊ ಈಗ ಮೂರನೇ ಕಂಟೆಂಡರ್ ಆಗ್ಬಿಟ್ಟು ರೆಡ್ ಟೀಮ್ ನಿಂದ ಒಬ್ಬ ಪ್ಲೇಯರ್ ನ ಆಯ್ಕೆ ಮಾಡುವಂತ ಆಯ್ಕೆ ಬ್ಲೂ ತಂಡದವರಿಗೆ ನೀಡಿದ್ದಾರೆ. ಸೊ ಈ ಒಂದು ಆಯ್ಕೆಯಲ್ಲಿ ಮೇ ಬಿ ಅಭಿ ಅವರು ಬರ್ಬೋದು ಕ್ಯಾಪ್ಟನ್ಸಿ ಕಂಟೆಂಡರ್ ರೇಸ್ಗೆ ಅಂತ ಲೈವ್ ನ ನೋಡಿದ್ರೆ ಗೊತ್ತಾಗ್ತದೆ. ಲೈವ್ ನಲ್ಲಿ ತುಂಬಾ ಮ್ಯೂಟ್ ಮಾಡೋದ್ರಿಂದ ಕ್ಲಿಯರ್ ಆಗಿ ಇಂಥವರೇ ಬರ್ತಾರೆ ಅಂತ ಹೇಳಕ್ ಆಗ್ತಾ ಇಲ್ಲ. ಬಟ್ ಮೇಲ್ಮಟ್ಟಕ್ಕೆ ನೋಡೋದಾದ್ರೆ ಅಭಿ ಅವ್ರು ಏನಾದ್ರು ಬರ್ಬೋದು, ಅಭಿ ಅವರ ಹೆಸರನ್ನು ತುಂಬಾ ಜನ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಇಲ್ಲಿ ಸುದಿ ಅವರು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಲ್ಲೆಲ್ಲರನ್ನೂ ಏನ್ ಸೆಲೆಕ್ಟ್ ಮಾಡ್ಬೇಕಾಯ್ತು ರೆಡ್ ಟೀಮ್ ನಿಂದ ಒಬ್ಬ ಕಂಟೆಸ್ಟೆಂಟ್ ನ. ಸೊ ಇವರು ಬ್ಲೂ ಟೀಮ್ ನಲ್ಲಿ ಇರುವಂತ ಕಂಟೆಸ್ಟೆಂಟ್ ನ ಸ್ವಲ್ಪ ಮ್ಯಾನಿಪುಲೇಟ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರನ್ನು ಜಾನ್ವಿ ಅವ್ರ ಹೆಸರು ತಗೊಳಕ್ಕೆ ಇವರು ಅವ್ರನ್ನ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಜಾನ್ವಿ ಅವ್ರು ಹೋಗಿ ಖುದ್ದಾಗಿ ಯಾವ ಬ್ಲೂ ಹೌಸ್ ನ ಕಂಟೆಸ್ಟೆಂಟ್ಸ್ ಗಳ ಹತ್ರ ರಿಕ್ವೆಸ್ಟ್ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಸುದಿಯವರು ಹೋಗಿ ಬ್ಲೂ ಮನೆಯ ಬ್ಲೂ ಕಂಟೆಸ್ಟೆಂಟ್ ಗಳು ಏನಿದ್ದಾರೆ ಅವ್ರ ಬ್ಲೂ ಹೌಸ್ ಅಂದ್ಬಿಟ್ಟು ಆ ಕಂಟೆಸ್ಟೆಂಟ್ ಗಳ ಹತ್ರ ಜಾನ್ವಿ ಅವ್ರ ಹೆಸರನ್ನ ತಲೆ ತುಂಬೋದಕ್ಕೆ, ಜಾನ್ವಿ ಅವ್ರ ಹೆಸರು ತಗೊಳ್ಳಿ ಅನ್ನೋದಕ್ಕೆ ತುಂಬಾ ಲಾಂಗ್ ಆದಂತ ಒಂದು ಕಾನ್ವರ್ಸೇಷನ್ ಮಾಡ್ತಾ ಇದ್ದು ನಮ್ಗೆ ಲೈವ್ ಅಲ್ಲೆಲ್ಲ ಕಾಣಿಸಿತ್ತು. ಸುದಿಯವರು ಈ ಒಂದು ಆ, ಏನ್ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡಬೇಕಾಗಿರುವಂತ ಕಂಟೆಸ್ಟೆಂಟ್ಸ್ ಇದ್ರಲ್ಲಿ ಜಾನ್ವಿ ಅವ್ರ ಹೆಸರು ತಗೊಂಡಿದ್ದಾರೆ. ಅಂಡ್ ಬೇರೆ ಮನೆ ಕಂಟೆಸ್ಟೆಂಟ್ಸ್ ನ ಸೆಲೆಕ್ಟ್ ಏನೋ ಸ್ವಲ್ಪ ಮ್ಯಾನಿಪುಲೇಟ್ ಮಾಡಕ್ ಪ್ರಯತ್ನ ಪಟ್ರು, ಬಟ್ ಅವ್ರು ಬೇರೆ ಎಲ್ಲರೂ ಅವ್ರವ್ರದೇ ಆದಂತ ರೀಸನ್ಸ್ ಕೊಟ್ಟು ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಇವತ್ತು ಗಿಲ್ಲಿ ಅವರು ಯಾರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಮಾಡ್ತಾರ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. ಯಾಕೆ ಅಂದ್ರೆ ಮನೆಯಲ್ಲಿ ಇದ್ದಂತ ರೆಡ್ ಏನು ಬ್ಲೂ ಹೌಸ್ ನ ಕಂಟೆಸ್ಟೆಂಟ್ಸ್ ನ ಎಲ್ಲಾರು ಹೋಗಿ ಎಲ್ಲರೂ ಮಾತಾಡ್ತಾ ಇದ್ರು. ಬಟ್ ಈ ಗಿಲ್ಲಿ ಅವ್ರನ್ನ ತುಂಬಾ ಜನ ಬಂದು ಮಾತಾಡ್ಲಿಲ್ಲ, ರಿಕ್ವೆಸ್ಟ್ ಮಾಡ್ಲಿಲ್ಲ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ಕಾವ್ಯ ಅವ್ರಿಗೆ ವೋಟ್ ಮಾಡ್ತಾರೆ, ಕಾವ್ಯ ಅವ್ರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿ ಸೆಲೆಕ್ಟ್ ಮಾಡ್ತಾರ ಅನ್ನೋ ಭಾವನೆ ಅವ್ರು ಇಲ್ಲ ಅಲ್ಲಿ ಇರ್ಬೋದು. ಅಭಿ ಅವರು ತುಂಬಾ ಹೊತ್ತು ಕಾನ್ವರ್ಸೇಷನ್ ಮಾಡ್ತಾ ಇದ್ರು ಗಿಲ್ಲಿ ಅವ್ರ ಹತ್ರ. ಸೊ ಅಭಿ ಅವ್ರ ಹೆಸರು ತಗೊಂಡಿದ್ದಾರೆ ಇಲ್ಲ ಕಾವ್ಯ ಅವ್ರ ಹೆಸರು ತಗೊಂಡಿದ್ದಾರೆ ಅಂತ ನಾವು ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ ನ ನೋಡಿದಾಗೆ ನಮ್ಗೆ ಕ್ಲಿಯರ್ ಕಟ್ ಆದಂತಹ ಒಂದು ಕ್ಲಾರಿಟಿ ಬರುತ್ತೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಬೇರೆ ನೀವಿನ್ನ ಇನ್ನೇನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ, ಈಗಾಗಲೇ ಪ್ರೋಮೋ ರಿಲೀಸ್ ಆಗಿರೋದ್ರಿಂದ ಕಾವ್ಯ ವರ್ಸಸ್ ಅಶ್ವಿನಿ ಗೌಡ ಈ ಒಂದು ಗಲಾಟೆ ಬಗ್ಗೆ ಪ್ರೋಮೋ ನೀವಾಗ ಇಲ್ಲ ಈಗಾಗಲೇ ಎಕ್ಸ್ಪ್ಲನೇಷನ್ ನೋಡಿದ್ರೆ ಅಂತ ಅನ್ಕೋತಾ ಇದೀನಿ. ಸೊ ಈ ಒಂದು ಗ- ಗಲಾಟೆ ವಿಚಾರವಾಗಿ ಯಾರು ಕಾರಣರು ಅಂದ್ಬಿಟ್ಟು ಇವತ್ತಿನ ಎಪಿಸೋಡ್ ನಲ್ಲಿ ನೀವು ನೋಡಿ ತಿಳ್ಕೊಬಹುದು. ನಾವು ಬಿಗ್ ಬಾಸ್ ಪ್ರಾರಂಭವಾದಾಗಿಂದ ನೋಡ್ತಾ ಇದೀವಿ, ಸೀಸನ್ ಹನ್ನೆರಡರಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಡೇ ಬೈ ಡೇ ಇನ್ನ ಅವ್ರ ಪದ ಬಳಕೆಗಳು ಸ್ವಲ್ಪ ಜ- ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಅವರ ಒಂದು ದರ್ಪ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾರೆ. ಎಲ್ಲೂ ಫುಲ್ ಸ್ಟಾಪ್ ಇಟ್ಟಂಗ್ ಕಾಣಿಸ್ತಾ ಇಲ್ಲ. ಕೇವಲ ಪ್ರೋಮೋದಲ್ಲಷ್ಟೇ ಇಲ್ಲ, ಈಗ ಲೈವ್ ನಲ್ಲೂ ಸಹ ಯಾವುದೋ ಒಂದು ಧೈರ್ಯ ಅನ್ನೋ ಟಾಪಿಕ್ಗೆ ಮನೇಲಿರುವಂತ ಕಂಟೆಸ್ಟೆಂಟ್ ಮಾತಾಡ್ಬೇಕಾಗಿರೋ ಒಂದು ಟಾಪಿಕ್ ನಲ್ಲೂ ಸಹ ಬೇರೆ ಕಂಟೆಸ್ಟೆಂಟ್ ಗಳನ್ನ ಬಕೆಟ್ ಅನ್ನೋದಾಗಿರ್ಬೋದು, ಸೌಟು ಆಗಿ ಯೂಸ್ ಮಾಡ್ಕೊಳ್ತಾರೆ ಅನ್ನೋ ಸ್ನೇಹದ ಹೆಸರಲ್ಲಿ ನಮ್ಮನ್ನ ಇದ್ ಮಾಡಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅಳಕ್ತಾಳಕ್ಕೆ ಅನ್ನೋದಾಗಿರ್ಬೋದು. ಇವತ್ತಿನ ಟಾಪಿಕ್ ನಲ್ಲಿ ಸಹ ಆ ಒಂದು ಪದನ ಯೂಸ್ ಮಾಡೋದು. ಎಲ್ಲೋ ಒಂದ್ ಕಡೆ ಇದಕ್ಕೆ ಫುಲ್ ಸ್ಟಾಪ್ ಬೀಳ್ಬೇಕು ಅಂತ ನನ್ನ ಅಭಿಪ್ರಾಯ. ನಿನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇದುವರೆಗೂ ನಡೆದಂತ ನಡೆದಂತ ಲೈವ್ ಅಪ್ಡೇಟ್ಸ್ ಈಗಾಗಲೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಲೈವ್ ಅಪ್ಡೇಟ್ಸ್ಗಾಗಿ ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.